Samvedana. Save nature and culture for future.
Doctor Ram Gopal Mishra ಅವರೊಂದು ಪುಸ್ತಕವನ್ನು ಬರೆದಿದ್ದಾರೆ, Indian Resistance to Early Muslim Invaders ಅಂತ ಹೇಳಿ. ಭಾರತದಲ್ಲಿ ಮೊದಲ ಬಾರಿ ಏನು ಮುಸ್ಲಿಂ ಆಕ್ರಮಣಗಳು ನಡೆಯಿತು, ಅದಕ್ಕೆ ಎದುರಾದಂಥ ಒಂದು ಪ್ರತಿರೋಧ ಯಾವ ರೀತಿ ಇತ್ತು ಅನ್ನೋದನ್ನು ಆ ಪುಸ್ತಕದಲ್ಲಿ ಅವರು ದಾಖಲಿಸಿದ್ದಾರೆ. ನಾನು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತಿನವರೆಗೆ ನಾವು ಭಾರತೀಯರಂದರೆ ಹೇಡಿಗಳು, ಬೇರೆ ಬೇರೆ ಯಾರೋ ದಂಡೆತ್ತುಕೊಂಡು ಬಂದರು, ನಮ್ಮವರು ಅವಕಾಶ ಮಾಡಿಕೊಟ್ರು, ದೇವಾಲಯಗಳ ಲೂಟಿ ಆಯಿತು, ಮಹಿಳೆಯರ ಮಾನಾಪಹರಣ ಆಯಿತು, ಅಲೆಕ್ಸಾಂಡರ್ ಬಂದ, ಇನ್ನೊಬ್ಬ ಬಂದ, ಎಲ್ಲ ದಂಡಯಾತ್ರೆಗಳಿಂದಲೇ ನಮ್ಮ ಪಠ್ಯಪುಸ್ತಕಗಳು ತುಂಬಿ ಹೋಗಿರುವಾಗ, ಈ ನೆಲ ವೀರರ ನೆಲ, ಕಳೆದ ಸಾವಿರಾರು ವರ್ಷಗಳಿಂದ ನಮ್ಮ ಭೂಮಿಯ ಒಂದಿಂಚು ಭೂಮಿಯನ್ನು ಕೂಡ ಪರಕೀಯರಿಗೆ ಬಿಡದೆ ಇದೊಂದು ತಾಯಿ, ಈ ಮಾತೃಭೂಮಿಯ ರಕ್ಷಣೆ ನಮ್ಮ ಕರ್ತವ್ಯ ಅನ್ನುವ ರೀತಿಯಲ್ಲಿ ನಮ್ಮ ಹಿರಿಯರು ಹೋರಾಟವನ್ನು ಮಾಡಿದರು. ಎಂಥ ಅದ್ಭುತವಾದಂಥ ಹೋರಾಟ. ಇವತ್ತು ನಮ್ಮ ಇಡೀ ಜಾಗತಿಕ ಇತಿಹಾಸವನ್ನು ಗಮನಿಸಿದರೆ ಅಲೆಕ್ಸಾಂಡರ್ನ ಕತೆ ಬರುತ್ತೆ. ಗ್ರೀಕರಿರ್ಬೋದು, ಹೂಣರಿರ್ಬೋದು, ಕುಶಾನರಿರ್ಬೋದು, ಯವನರಿರ್ಬೋದು, ಅನಂತರ ಅನೇಕ ಜನ ಯಾರ್ಯಾರು ದೇಶದ ಒಳಗಡೆ ದಾಳಿ ಮಾಡಿದ್ರು ಅವರೆಲ್ಲರನ್ನು ಕೂಡ ತಡೆದು ನಿಲ್ಲಿಸುವಂತಹ ಕೆಲಸವನ್ನ ನಮ್ಮ ಹಿರಿಯರು, ನಮ್ಮ ಆ ಕಾಲದ ರಾಜರು ಮಾಡಿದರು. ಹೊಂದಾಣಿಕೆಯನ್ನು ಮಾಡ್ಕೊಳ್ಬೋದಿತ್ತು ಅವ್ರ ಜೊತೆ, ಯಾರು ಮಾಡಲಿಲ್ಲ. ಎಂಥ ಅದ್ಭುತ ಹೋರಾಟ ಅಂದ್ರೆ ಕೇಳಿದ್ರೆ, ಕ್ರಿಸ್ತಶಕ 632ರಲ್ಲಿ ಪ್ರವಾದಿ ಪೈಗಂಬರ್ ಅವರು ಮೃತಪಡ್ತಾರೆ. ಆನಂತರ ಇಡೀ ಇಸ್ಲಾಮಿನ ಜವಾಬ್ದಾರಿ ಅನ್ನೋದ್ರ ವಿಸ್ತರಣೆ ಮಾಡುವಂಥ ಜವಾಬ್ದಾರಿ ಖಲೀಫಾಗಳ ಮೇಲೆ ಹೋಯಿತು. 4 ಜನ ಖಲೀಫಾಗಳು ಆ ಕೆಲಸವನ್ನು ಮಾಡಿದರು. ಒಂದು ಕಡೆ ಜಿಬ್ರಾಲ್ಟರ್ ಜಲಸಂಧಿಯವರೆಗೆ ಇಸ್ಲಾಮಿನ ಸುನಾಮಿ ಬಿರುಗಾಳಿಯ ರೀತಿಯಲ್ಲಿ ಆ ಭಾಗಕ್ಕೆ ಹೋಯಿತು. ಉತ್ತರ ಆಫ್ರಿಕಾದ ಕಡೆಗೆ ಹೋದ್ರು. ಈ ಕಡೆ ನೋಡಿದ್ರೆ ಪೂರ್ತಿಯಾಗಿ ಸ್ಪೇನ್ ದೇಶವನ್ನ ಅರ್ಧ ಆಕ್ರಮಿಸಿಕೊಳ್ತಾರೆ. ಈ ಕಡೆ ಪರ್ಷಿಯಾ ದೇಶ ಸೋತು ಹೋಯಿತು. ಆಗ ಅವರು ಉಲ್ಲೇಖ ಮಾಡಿದರು, ಪರ್ಷಿಯಾ ದೇಶ ಸೋತು ಹೋಗಿ ಕೇವಲ 4 ವರ್ಷದಲ್ಲಿ ಪರ್ಷಿಯಾ ದೇಶ ಸೋತು ಹೋಗಿ ಇರಾನ್ ಮತ್ತು ಇರಾಕ್ ಅನ್ನುವಂಥ 2 ಇಸ್ಲಾಮಿಕ್ ದೇಶಗಳು ಹುಟ್ಟಿಕೊಂಡವು. ಪರ್ಷಿಯಾ ಸೋತ ತಕ್ಷಣ ಅವರ ಗಡಿಭಾಗ ಬಂದು ತಾಗಿದ್ದು ಭಾರತಕ್ಕೆ. ಆದರೆ ಕಾಬೂಲ್, ಜಾಬುಲ್ ಮತ್ತು ದೇವಲ್ ಅನ್ನುವಂಥ 3 ರಾಜ್ಯಗಳು ಸೇರಿ 70 ವರ್ಷಗಳ ಕಾಲ ಈ ಭಾರತದ ಒಳಗಡೆ ಒಬ್ಬನೇ ಒಬ್ಬ ಅತಿಕ್ರಮಣಕಾರಿಯನ್ನು ಒಳಗೆ ಬರೋದಕ್ಕೆ ಬಿಡೋದಿಲ್ಲ. ಬಲಿದಾನಗಳಾಯಿತು, ಸಹಸ್ರಾರು ಸಂಖ್ಯೆಯಲ್ಲಿ ಹೋರಾಟ. ಎಂಥ ಪ್ರಚಂಡವಾದಂಥ ಹೋರಾಟ ಕೇಳಿದ್ರೆ, ಈ ಕರ್ನಾಟಕದ ಒಬ್ಬ ಕುವರ ಇಮ್ಮಡಿ ಪುಲಿಕೇಶಿ ಅವರು ನವಸಾರಿಯ ದಾರಿಯಾಗಿ ಬಂದು ಗುಜರಾತನ್ನು ಆಕ್ರಮಿಸುವಂತ ಪ್ರಯತ್ನ ಮಾಡಿದಾಗ ಗುಜರಾತಿನ ನವಸಾರಿಯವರೆಗೆ ಕನ್ನಡದ ಸೇನೆಯನ್ನು ತೆಗೆದುಕೊಂಡು ಹೋಗಿ ಕನ್ನಡಿಗರು ಹೋರಾಟವನ್ನು ಮಾಡ್ತಾರೆ ಈ ಮಾತೃಭೂಮಿಯ ಉಳಿಯಬೇಕಾಗಿ. ಆ ನವಸಾರಿಯಲ್ಲಿ ಇವತ್ತಿಗೂ ಕೂಡ ಚಾಲುಕ್ಯ ದಕ್ಷಿಣಾಪದೇಶ್ವರ ಅಂತ ಹೆಸರನ್ನು ಪಡೆದಂತ ಇಮ್ಮಡಿ ಪುಲಿಕೇಶಿಯ ಕನ್ನಡದ ಶಾಸನ ನವಸಾರಿಯಲ್ಲಿದೆ. ಗುರ್ಜರ, ಪ್ರತಿಹಾರ, ಸೇನಾ, ಪಾಲ ಎಲ್ಲ ರಾಜರು ಕೈ ಚೆಲ್ಲಿದಾಗ ಆ ಮಾತೃಭೂಮಿಯ ರಕ್ಷಣೆಗೆ ಬೇಕಾಗಿ ಕನ್ನಡಿಗರು ಮುಂದಾಗ್ತಾರೆ. ಈ ರೀತಿಯ ನಿರಂತರವಾದಂತಹ ಸಂಘರ್ಷ.
ರಜಪೂತರ ಬಗ್ಗೆ ನಾವೆಲ್ಲ ಕೇಳಿದೀವಿ. ರಜಪೂತರ ಬಗ್ಗೆ ಹೇಳ್ತಾ ಹೇಳ್ತಾರೆ, ಏ ಹೇ ದೇಖೋ ರಾಜಪುತಾನ ನಾಜಿ ಸೆ ತಲ್ವಾರೋಪೆ, ಜಿಸ್ನೆ ಪೂರಾ ಜೀವನ್ ಕಾಟೆ ಬರ್ಜಿ ತೀರ್ ಕಟಾರೋಪೆ, ಯೇ ಪ್ರತಾಪ್ ಕಾ ವತನ್ ಪಲಾ ಹೈ ಆಜಾದಿ ಕಿ ನಾರೋ ಸೆ, ಕೂದ್ ಪಡೀತಿ ಯಹಾ ಹಜಾರೋ ಪದ್ಮಿನಿಯ ಅಂಗಾರೋಪೆ. ಸಾವಿರಾರು ಪದ್ಮಿನಿಯರು, ಸಾವಿರಾರು ಮಹಿಳೆಯರು ತಮ್ಮ ಮಾನವನ್ನು ರಕ್ಷಣೆ ಮಾಡೋದಕ್ಕಾಗಿ ಬೆಂಕಿಗೆ ಹಾರಿ ಜೌಹರವನ್ನು ಮಾಡಿದರು. ಇದನ್ನು ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳ್ತಾರೆ. ಕೊಯ್ ಪೂಚೋ ಅಕ್ಬರ್ ಕಿ ಬೇಟೋ ಸೆ ಉನ್ಹೆ ಯಾದ್ ಹೈ ಮೀನಾ ಬಜಾರ್. ಮಹಿಳೆಯರನ್ನ ಎತ್ತ ಹಾಕೊಂಡು ಹೋಗಿ ಬಜಾರಲ್ಲಿ ನಿಲ್ಲಿಸುವಂತ ಪರಕ ಒಂದು ಆ ಕಾಲದ ಒಂದು ದೌರ್ಜನ್ಯತ್ತಲ್ಲ, ಅದು ಇವತ್ತಿನ ಅಕ್ಬರ್ the great ಅಂತ ಹೇಳೋರಿಗೆ ನೆನಪಿದೆಯಾ ಅಂತ ಕೇಳ್ತಾರೆ ವಾಜಪೇಯಿ ಅವರು. ಕ್ಯಾ ಉನ್ಹೆ ಯಾದ್ ಹೈ ಮೀರಾ ಬಜಾರ್, ಕ್ಯಾ ಉನ್ಹೆ ಯಾದ್ ಹೈ ಚಿತ್ತೋಡ್ಗಢ ಮೇ ಜಲ್ನೆ ವಾಲೆ ವೋ ಆಗ್ ಪ್ರಕರ್, ಜಹಾಂ ಹೈ ಸಹಸ್ರ ಮಾತಾಯೇ ತಿನ್ ತಿನ್ ಜಲ್ಕರ್ ಹುವೆ ಅಮರ್, वो बुझने वाले आग नहीं उसे हम रग रग में समाये है, ಹಿಂದೂ ತನ್ಮನ್ ಹಿಂದೂ ಜೀವನ್ ರಗ್ ರಗ್ ಮೇರಾ ಹಿಂದೂ ಪರಿಚಯ. ನಾವು ಸೋಲುವಂತ ಜನಾಂಗ ಅಲ್ಲ. ಆ ಚಿತ್ತೋಡಗಡದ ಜೀವ ಜೌಹರದ ಬೆಂಕಿಯನ್ನು ನಾವು ನಮ್ಮ ಮನಸ್ಸಿನಲ್ಲಿ ಇವತ್ತಿಗೆ ಇಟ್ಟುಕೊಂಡಿದ್ದೇವೆ. ಇವತ್ತೆಲ್ಲ ನಾಳೆ ಅದು ಜ್ವಾಲಾಮುಖಿಯಾಗಿ ಸ್ಫೋಟಗೊಂಡ್ರೆ ಅದರಲ್ಲಿ ಆಶ್ಚರ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಪ್ರತಿ ಒಂದು ಭಾಗದಲ್ಲಿ ಕೂಡ ಆ ರೀತಿಯ ಹೋರಾಟಗಳು ನಡೆಯಿತು. ದಕ್ಷಿಣದ ಮೇಲೆ ದಾಳಿ ಆಯಿತು, ಹಳೆಬೀಡು ಪತನ ಆಯಿತು. ಹೊಸಪಟ್ಟಣ ಅಂತ ಹೇಳಿ ಇವತ್ತಿರುವಂಥ ಏನು ವಿಜಯನಗರ ಸಾಮ್ರಾಜ್ಯದ ಅಲ್ಲಿ ಮೂರನೇ ವೀರಬಳ್ಳಾಲ ಹೊಯ್ಸಳನ ಕೊನೆಯ ಅರಸ, ಅವನು ಮತ್ತೊಂದು ರಾಜ್ಯವನ್ನು ಕಟ್ಟಬೇಕು ಅಂತ ಹೊರಟ. ತಿರುವನ್ನಾಮಲೈಯಲ್ಲಿ ಇಡೀ ದಕ್ಷಿಣ ಭಾರತದ ರಾಜರನ್ನ ಬೈಠಕ್ ಮಾಡಿ, ನಮ್ಮ ಧರ್ಮ, ಸ್ಥಾಪತ್ಯ, ಮಠ ಮಂದಿರಗಳು ಅಪಾಯದಲ್ಲಿದೆ, ನಮ್ಮ ಮಧ್ಯದಲ್ಲಿ ಗಡಿ ವಿವಾದಗಳಿರ್ಬೋದು, ಜಾತಿ ವಿವಾದಗಳಿರ್ಬೋದು, ನಮ್ಮ ಮಧ್ಯದಲ್ಲಿ ಪಂಥದ ತಾರತಮ್ಯಗಳಿರ್ಬೋದು, ಎಲ್ಲವನ್ನ ಬಿಟ್ಟು ರಾಷ್ಟ್ರಕ್ಕಾಗಿ ನಾವು ಒಂದಾಗಬೇಕು ಅನ್ನುವಂಥ ಸಂದೇಶವನ್ನ ಇವತ್ತಿನಿಂದ 800 ವರ್ಷಕ್ಕೆ ಪೂರ್ವದಲ್ಲಿ ಮೂರನೇ ವೀರಬಳ್ಳಾಲ ಅರುಣಾಚಲದಲ್ಲಿ ಕೊಡ್ತಾನೆ. ಮಧುರೈ ಸುಲ್ತಾನರ ವಿರುದ್ಧ ದಂಡಯಾತ್ರೆಯನ್ನು ಮಾಡ್ತಾನೆ. ಮಧುರೈ ಸುಲ್ತಾನರ ವಿರುದ್ಧ ಅವನು ಹೋರಾಟ ಮಾಡಿ ಕನ್ನನ್ನೂರಿನಲ್ಲಿ ಸಾಯುವಂತಹ ಸಂದರ್ಭದಲ್ಲಿ ಅವನಿಗೆ ವಯಸ್ಸು 86. 86 ವರ್ಷದ ವಯೋವೃದ್ಧ ಧರ್ಮಕ್ಕೆ ಬೇಕಾಗಿ, ತನ್ನ ಮಠ ಮಂದಿರಗಳು, ಸ್ಥಾಪತ್ಯ, ಸಂಸ್ಕೃತಿಯ ಉಳಿವಿಗೆ ಬೇಕಾಗಿ ಮೂರನೇ ವೀರಬಳ್ಳಾಲನ ಬಲಿದಾನ ಆಯಿತು. ಇವತ್ತಿಗೂ ನೀವು ಅರುಣಾಚಲಕ್ಕೆ ಹೋದರೆ ಅಲ್ಲಿಯ ಗೋಪುರದ ಮೇಲೆ ವೀರಬಳ್ಳಾಲನ ಪ್ರತಿಮೆ ಇದೆ. ಅದಕ್ಕೆ ಪ್ರತಿ ವರ್ಷ ಆತ ಮೃತಪಟ್ಟ ದಿನ ಅರುಣಾಚಲೇಶ್ವರನೇ ಮಗನಾಗಿ ಬಂದು ಅವನ ಶ್ರಾದ್ದ ಕರ್ಮಗಳನ್ನು ಮಾಡುವಂತ ಒಂದು ಆಚರಣೆ ನಡೆಯುತ್ತೆ. ನಮ್ಮ ಕನ್ನಡಿಗರಿಗೆ ಗೊತ್ತಿಲ್ಲ ಇದು. ಆ ಅರುಣಾಚಲೇಶ್ವರನ ನಡೆಯಲ್ಲಿರುವಂತ ಆ ಮೂರನೇ ವೀರಬಳ್ಳಾಲನ ಮಡದಿಯ ಮನೆ ನಮ್ಮ ಪಕ್ಕದ ಬಾರ್ಕೂರು. ಬಾರ್ಕೂರಿನ ರಾಣಿ ಚಿಕ್ಕಾಯಿ ದೇವಿ ಅಂತ ಹೇಳಿ ನನ್ನ ಕಾರ್ಕಳದ ಪಕ್ಕದ ಹಿರಿಯಂಗಡಿಯಲ್ಲಿ ಅದರ ಬಸದಿಯಲ್ಲಿ ಅವಳ ಒಂದು ಶಾಸನ ಇದೆ, ಚಿಕ್ಕಾಯಿ ದೇವಿಯ ಶಾಸನ. ಇನ್ನು 2-3 ಕಡೆಗಳಲ್ಲಿ, ಉಳ್ತೂರಿನಲ್ಲೊಂದು ಕಡೆಯಲ್ಲಿ ಶಾಸನ ಪತ್ತೆ ಆಯಿತು. ಆ ಚಿಕ್ಕಾಯಿ ದೇವಿ ಹೊಯ್ಸಳರ ಮೂರನೇ ವೀರಬಳ್ಳಾಲನ ರಾಣಿಯಾಗಿದ್ಲು. ಯಾವ ಸಂದರ್ಭದಲ್ಲಿ ಇನ್ನು ನಮ್ಮಿಂದ ಏನೂ ಸಾಧ್ಯ ಇಲ್ಲ, ಎಲ್ಲವೂ ಕೂಡ ಉದ್ಧ್ವಸ್ತ ಆಗೋಯ್ತು, ನಮ್ಮ ಸಂಸ್ಕೃತಿ ನಾಶ ಆಗತ್ತೆ ಅನ್ನುವಂಥ ಹೊತ್ತಿನಲ್ಲಿ ಇಡೀ ಸಾಮ್ರಾಜ್ಯದ ಹೊಣೆಯನ್ನ 5 ಜನ ಸಂಗಮ ಸಹೋದರರಿಗೆ ಕೊಡ್ತಾಳೆ. ಹರಿಹರರಾಯ, ಬುಕ್ಕರಾಯ, ಕಂಪಲ, ಮುದ್ದಣ್ಣ, ಮಾರಣ್ಣ ಅಂತ ಹೇಳಿ 5 ಜನ.
ಅವರು ಇದೇ ಬಾರ್ಕೂರಿನಿಂದ ಆರಂಭ ಮಾಡ್ತಾರೆ. ಇಡೀ ಕರ್ನಾಟಕದ ಒಂದು ಹೊಸ ಇತಿಹಾಸವನ್ನು ಬರೆದಂಥ ವಿಜಯನಗರ ಸಾಮ್ರಾಜ್ಯಕ್ಕೆ ಮುನ್ನುಡಿಯನ್ನು ಬರೆದವರು ಅವರು. ಬುಕ್ಕಭೂಪತಿಯ ಮಗನಾದಂಥ ಕಂಪಣರಾಯ ಅವನು ಇಲ್ಲಿಂದ ಸೇನೆಯನ್ನ ತೆಗೆದುಕೊಂಡು ತಮಿಳುನಾಡಿಗೆ ಹೋಗ್ತಾನೆ. ಯಾಕಂದ್ರೆ ತಮಿಳುನಾಡು 41 ವರ್ಷಗಳ ಕಾಲ ಮಧುರೈ ಸುಲ್ತಾನರ ಕೈಯಲ್ಲಿತ್ತು. ಅಲ್ಲಿ ಯಾರು ಕೂಡ ಜನಿವಾರ ಶಿಕೆಯನ್ನಿಟ್ಟುಕೊಂಡು ತಿರುಗುವಂತ ವಾತಾವರಣ ಇರಲಿಲ್ಲ. ಎಲ್ಲರನ್ನು ಕೂಡ ಮತಾಂತರ ಮಾಡುವಂತ ಪ್ರಕ್ರಿಯೆ ನಡೀತಾ ಇತ್ತು. ಮಂದಿರಗಳ ಧ್ವಂಸ ನಡೀತಾ ಇತ್ತು. ಮೀನಾಕ್ಷಿ ದೇವಸ್ಥಾನದಲ್ಲಿ ಪೂಜೆ ಇಲ್ಲ, ಕಾಮಾಕ್ಷಿಗೆ ಪೂಜೆ ಇಲ್ಲ. ಶ್ರೀರಂಗಂನಲ್ಲಿದ್ದಂಥ ದೇವರ ವಿಗ್ರಹವನ್ನ ತಿರುಪತಿಗೆ ತೆಗೆದುಕೊಂಡು ಹೋಗಿ ಇಡುವಂತ ಸ್ಥಿತಿ ನಿರ್ಮಾಣ ಆಗಿತ್ತು. ಆ ಹೊತ್ತಿನಲ್ಲಿ ಅಲ್ಲಿಯ ಸನಾತನ ಧರ್ಮದ ರಕ್ಷಣೆಗೆ ಬೇಕಾಗಿ ಬುಕ್ಕಭೂಪತಿಯ ಮಗ ಕಂಪನರಾಯ ಇಲ್ಲಿಂದ ಹೊರಡ್ತಾನೆ. ಆತನ ಮಡದಿ ಗಂಗಾಂಬಿಕೆ ಕೂಡ ಅವನ ಜೊತೆಗೆ ಹೋಗ್ತಾಳೆ. ಆನೆಯ ಮೇಲೆ ಕುಳಿತು ತನ್ನ ಗಂಡನ ಪರಾಕ್ರಮವನ್ನು ಬರೀತಾಳೆ. ಅದು ಇವತ್ತು ನಾವು ನೋಡ್ತಾ ಇರುವಂತ ಮಧುರಾ ವಿಜಯ ಅನ್ನುವಂಥ ಪುಸ್ತಕ, ಒಬ್ಬಳು ಮಹಿಳೆ ಬರೆದಂಥ ವಾರ್ ರಿಪೋರ್ಟ್ ಅದು. ಅದರಲ್ಲಿ ಅವಳು ಬರೀತಾಳೆ, ಪರಿಶೀಲಿತ ಪಾರಸಿಕ ವಾಗ್ಭೋ ಯವನಾನಾಂ ಯಥಾಶುಕೇಭ್ಯ ಅಂತ. ಅಂದ್ರೆ ನನಗೆ ಅಲ್ಲಿರುವಂಥ ಸಾಮಾನ್ಯ ಜನರು ಮತಾಂತರ ಆಗಿರೋದು ಬಹಳ ವಿಶೇಷ ಅಂತ ಅನಿಸ್ಲಿಲ್ಲ. ಯಾರು ಬಹಳ ವಿದ್ವಾಂಸರು, ಬಹಳ ತಿಳ್ಕೊಂಡವರು ಅಂತ ಹೇಳುವವರು ಇದ್ದಾರೆ. ಅವರು ಇವತ್ತು ಅಲ್ಲಿ ಮಧುರೆ ಸುಲ್ತಾನನ ನಡೆಯಲ್ಲಿ ಕುಳಿತುಕೊಂಡು, ಅವನ ಅರಮನೆಯಲ್ಲಿ ಕುಳಿತುಕೊಂಡು ಅವರು ಪಾರ್ಸಿಯಲ್ಲಿ ಬರೀತಾ ಇದ್ದಾರೆ, ರಾಜನ ಗುಣಗಾನವನ್ನು ಬರೀತಾ ಇದ್ದಾರೆ. ನಮ್ಮ ಧರ್ಮ ಸಂಸ್ಕೃತಿಗಳು ಅಪಾಯದಲ್ಲಿದೆ ಅನ್ನುವಂಥ ಮಾತನ್ನು ಅವಳು ಹೇಳ್ತಾಳೆ. ಈ ರೀತಿಯ ಸ್ಥಿತಿಯಲ್ಲಿ ಮಧುರೆಯನ್ನು ಗೆಲ್ತಾರೆ. ಈ ಕಡೆಯಲ್ಲಿ ಬಹಮನಿಯನ್ನ ಗೆಲ್ತು ಅವನನ್ನ ಕೃಷ್ಣಾ ನದಿಯ ಆಚೆಗೆ ತಳ್ಳುತ್ತಾರೆ. ಕೃಷ್ಣಾ ನದಿಯಿಂದ ಹಿಡಿದು ದಕ್ಷಿಣದ ಸಮುದ್ರದವರೆಗಿರುವಂಥ ಏಕಛತ್ರಾಧಿಪತ್ಯವನ್ನು ಆತ ಸ್ಥಾಪಿಸ್ತಾನೆ. 210 ಸಾಮಂತರಸರನ್ನ ಸೇರಿಸಿಕೊಂಡು ವಿಜಯನಗರ ಸಾಮ್ರಾಜ್ಯವನ್ನು ಕಟ್ಟುವಂಥ ಪ್ರಯತ್ನವನ್ನು ಮಾಡಿದ. ಅವನಿಗೆ ಹಿಂದೂರಾಯ ಸುರತ್ರಾಣ ಬುಕ್ಕಭೂಪತಿ ಅನ್ನುವಂಥ ಬಿರುದು ಬಂತು. ಈ ರೀತಿಯಾಗಿ ಯಾವ ಯಾವ ಕಾಲದಲ್ಲಿ ನಮ್ಮ ಸಮಾಜಕ್ಕೆ ಕಂಟಕ ಅಪಾಯಗಳು ಒದಗಿದೆಯೋ ಆ ಎಲ್ಲ ಸಂದರ್ಭದಲ್ಲಿ ನಾವು ಅದಕ್ಕೆ ಎದೆಕೊಟ್ಟು ಹೋರಾಟವನ್ನು ಮಾಡಿದ್ದೀವಿ. ಯಾವ ಸಂದರ್ಭದಲ್ಲೂ ಕೂಡ ನಮ್ಮ ರಾಜರು ಕೂಡ ಕೈ ಚೆಲ್ಲಲಿಲ್ಲ, ಶತ್ರುಗಳ ಮುಂದೆ ಶರಣಾಗಲಿಲ್ಲ. ಮೊನ್ನೆ ಯಾರೋ ಒಂದು ಹಾಡನ್ನು ಹೇಳ್ತಾ ಇದ್ರು, ಮೌತ್ ಅಂತ ಹೈ ನಹಿ ತೋ ಮೌತ್ ಸೇ ಬಿ ಕ್ಯೂ ಡರೆ, ತು ಜಾಕೆ ಆಸ್ಮಾನ್ ಮೇ ದಹಾಡದೆ ಆರಂಭ ಹೇ ಪ್ರಚಂಡ ಅನ್ನುವಂಥ ಹಾಡನ್ನು ಹೇಳಿದ್ರು. ಸಾವು ಅಂತ್ಯ ಅಲ್ಲ ಅಂದಮೇಲೆ ಹೆದರುವಂತ ಅಗತ್ಯ ಇಲ್ಲ, ಅವರಿಗೆ ಅದು ಹೆದರ್ಬೇಕು, ನಮಗೆ ಅದಿಲ್ಲ. ಯಾಕಂದ್ರೆ ನಾವು ಪುನರ್ಜನ್ಮದ ಮೇಲೆ ನಂಬಿಕೆಯನ್ನು ಇಟ್ಟವರು. ನೈನಂ ಚಿಂದಂತಿ ಶಸ್ತ್ರಾಣಿ ಅಂತ ಹೇಳ್ತೀವಲ್ಲ, ಅದನ್ನು ಸಾವರ್ಕರ್ ಅವರು ಹಡಗಿನಿಂದ ಜಿಗಿಯುವಂತ ಸಂದರ್ಭದಲ್ಲಿ ಹೇಳ್ತಾರೆ, ಅನಾದಿಮಿ ಅನಂತಮಿ ಅವಧ್ಯಮಿ ಬಲ ಮಾರಿಲರಿಪು ಜಗತಿಯ ಸಾ ಕವಣ ಜನ್ಮಲ. ಜಗತ್ನಲ್ಲಿ ನನ್ನನ್ನು ಕೊಲ್ಲುವವರು ಯಾರಾದ್ರೂ ಇದ್ರೆ ಬನ್ನಿ, ನಾನು ಆತ್ಮಸ್ವರೂಪ, ನಾನು ನನ್ನ ಮಾತೃಭೂಮಿಯ ರಕ್ಷಣೆಗೆ ಬೇಕಾಗಿ, ಬಿಡುಗಡೆಗೆ ಬೇಕಾಗಿ ಮತ್ತೊಮ್ಮೆ ಹುಟ್ಟಿ ಬರ್ತೀನಿ ಅನ್ನುವಂಥ ಮಾತನ್ನ ಸಾವರ್ಕರ್ ಅವರು ಹೇಳಿದರು. ಹೀಗೆ ಅನೇಕ ಸಂದರ್ಭಗಳಲ್ಲಿ ನಮ್ಮ ಹಿರಿಯರು ಆಯಾಯ ಕಾಲಘಟ್ಟದಲ್ಲಿ ಹೋರಾಟವನ್ನು ಮಾಡಿದ್ದಾರೆ, ಬಲಿದಾನವನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಛತ್ರಪತಿ ಶಿವಾಜಿ ಮಹಾರಾಜರ ಹೆಸರನ್ನು ನೆನಪು ಮಾಡ್ಕೋಬೇಕು. ಛತ್ರಪತಿ ಶಿವಾಜಿ ಮಹಾರಾಜರು ಇದೇ ನಮ್ಮ ಪಕ್ಕದಲ್ಲಿರುವಂಥ ಬಸರೂರಿಗೆ ಬರ್ತಾರೆ. ಬಹುಶಃ ಅದು 1665 ಫೆಬ್ರವರಿ 13ನೇ ತಾರೀಕು.
ಬೆಳಗ್ಗೆ 4, 4:30 ಗಂಟೆ ಹೊತ್ತಿಗೆ ಬಸರೂರಿಗೆ ದಾಳಿ ಆಗ್ತದೆ. 80 ನೌಕೆಗಳನ್ನು ಕಟ್ಟಿಕೊಂಡು ಬಂದಿದ್ರು, ಸಿಂಧುದುರ್ಗದಿಂದ ಹೊರಟು ಬಂದಿರ್ತಾರೆ. ಬಸರೂರು ಆವಾಗ ಪೋರ್ಚುಗೀಸರ ಕೈಯಲ್ಲಿದೆ. ಪೋರ್ಚುಗೀಸರಿಂದ ಬಸರೂರನ್ನು ಮುಕ್ತಗೊಳಿಸಿ ಅದನ್ನು ಸೋಮಶೇಖರ ನಾಯಕನಿಗೆ ಕೊಟ್ಟು ಹೇಳ್ತಾರೆ, ಏನಾದರೂ ಕಷ್ಟ ಆದರೆ, ಸಮಸ್ಯೆ ಆದರೆ ನನಗೆ ಸಂಪರ್ಕ ಮಾಡಬೇಕು ಅಂತ ಹೇಳಿ ಛತ್ರಪತಿ ಶಿವಾಜಿ ಮಹಾರಾಜರು ವಾಪಸ್ ಹೋಗ್ತಾರೆ. ವಾಪಸ್ ಹೋಗುವಾಗ ಇಡೀ ಗೋವಾ ಮತಾಂತರ ಆಗಿದೆ. ಇಡೀ ಗೋವಾದಲ್ಲಿ ಬಲಾತ್ಕಾರದ ಮತಾಂತರಗಳು. ನೀವಿವತ್ತು ಗೋವಾ ಇನ್ಕ್ವಿಸಿಷನ್ ಅನ್ನುವಂಥ ಪುಸ್ತಕವನ್ನು ತೆಗೆದು ನೋಡಿದರೆ ಯಾವ ರೀತಿಯಲ್ಲಿ ಬರ್ಬರವಾಗಿ ಮತಾಂತರ ಮಾಡ್ತಾ ಇದ್ರು ಅನ್ನೋದು ನಿಮಗೆ ಅರಿವಾಗತ್ತೆ. ಮಹಿಳೆಯರ ಸ್ತನಗಳನ್ನು ಕತ್ತರಿಸುವಂತ ಇಕ್ಕಳಗಳನ್ನು ಇವತ್ತಲ್ಲಿ ಪ್ರದರ್ಶನಕ್ಕಿಟ್ಟಿದ್ದಾರೆ. ಮಹಿಳೆಯರ ಮುಂದೆ ಅವರ ಮಕ್ಕಳನ್ನ ಆ ಬೈಹುಲ್ಲಿನ ಬೆಂಕಿಯಲ್ಲಿ ಬೇಯಿಸುವಂತ ದೊಡ್ಡ ದೊಡ್ಡ ಯಂತ್ರಗಳು. ಈ ರೀತಿಯ ಕ್ರೂರವಾದಂಥ ಹಿಂಸೆಯನ್ನು ಕೊಟ್ಟು ಆ ಭಾಗದಲ್ಲಿ ಮತಾಂತರವನ್ನು ಮಾಡಿದರು. ಆ ಮತಾಂತರದ ವಿರುದ್ಧ ಛತ್ರಪತಿ ಶಿವಾಜಿ ಮಹಾರಾಜರು ತನ್ನ ಸಮರವನ್ನು ಸಾರ್ತಾರೆ. ಬಾರ್ದೇಶಿ ಮತ್ತು ತ್ರಿಚೋಲಿ ಅನ್ನುವಂಥ ಎರಡು ಊರುಗಳನ್ನು ಅವರು ಮೊದಲು ಗೆಲ್ತಾರೆ. ಅಲ್ಲಿ ಮತಾಂತರ ಮಾಡ್ತಾ ಇರುವಂಥ ಅಷ್ಟು ಜನರನ್ನ ಅವರನ್ನ ಕರೆದು ಅವರ ಪ್ರಮುಖರು ಯಾರಿದ್ದಾರೆ, 5 ಜನ, ಆ 5 ಜನರಿಗೆ ಅಲ್ಲೇ ಸಾರ್ವಜನಿಕವಾಗಿ ಅವರ ರುಂಡ ಛೇದನ ಮಾಡುವಂಥ ಶಿಕ್ಷೆಯನ್ನು ಕೊಡ್ತಾರೆ. ಮುಂದೆ ಯಾರಾದರೂ ಗೋವಾದಲ್ಲಿ ಹಿಂದೂಗಳ ಮತಾಂತರಕ್ಕೆ ಮುಂದಾದರೆ ಇದೇ ಶಿಕ್ಷೆ ಅವರಿಗೆ ಕಾದಿದೆ ಅನ್ನುವಂಥ ಒಂದು ರಾಜಾಜ್ಞೆಯನ್ನು ಹೊರಡಿಸ್ತಾರೆ. ಈ ರೀತಿ ಛತ್ರಪತಿ ಶಿವಾಜಿ ಮಹಾರಾಜರು ನಮಗೆ ಆದರ್ಶ ಯಾಕಂತ ಕೇಳಿದ್ರೆ, ಎಲ್ಲೆಲ್ಲಿ ಸಮಸ್ಯೆಗಳಾಗಿದೆ ಅದಕ್ಕೆ ಸ್ಪಂದಿಸುವಂಥ ಕೆಲಸವನ್ನು ಮಾಡಿದರು. ಅದು ಜಿಂಜಿಯಿಂದ ಹಿಡಿದು, ತಂಜಾವೂರಿನಿಂದ ಹಿಡಿದು, ರಾಯಗಢದಿಂದ ಹಿಡಿದು, ಅಲ್ಲಿ ಛತ್ರಸಾಲ, ಬುಂದೇಲಗಡದ ಛತ್ರಸಾಲನವರೆಗೆ, ಕಾಶಿಯ ಗಾಗಾಭಟ್ಟನವರೆಗೂ ಕೂಡ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರಭಾವ ಇತ್ತು. ಹಾಗಾಗಿ ಛತ್ರಪತಿ ಶಿವಾಜಿ ಮಹಾರಾಜರನ್ನ ಹೊಗಳುವಂತಹ ಸಂದರ್ಭದಲ್ಲಿ ಕ್ಷತ್ರಿಯ ಕುಲಾವತಂಸ ಸಿಂಹಾಸನಾಧೀಶ್ವರ, ಗೋಬ್ರಾಹ್ಮಣ ಪ್ರತಿಪಾದ್ಯ, ಧರ್ಮ ಧುರಂಧರ, ಈ ರೀತಿಯ ಅನೇಕ ವಿಶೇಷಣಗಳನ್ನು ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಕೊಟ್ಟರು. ಆ ಮಹಾರಾಜರ ಆದರ್ಶದಲ್ಲಿ ನಡೆದಂಥ ಬಾಜಿರಾವ್ ಪೇಶ್ವೆ ಕಾಬೂಲ್ ನದಿಯನ್ನು ದಾಟಿ ಅಲ್ಲಿ ಹೋಗಿ ಕುಂಜಪುರದ ಕೋಟೆಯ ಮೇಲೆ ಭಾರತದ ಆ ಭವ್ಯವಾದಂಥ ಭಗವಧ್ವಜವನ್ನು ನೆಟ್ಟು ಬರ್ತಾರೆ. ಮತ್ತೊಮ್ಮೆ 18ನೇ ಶತಮಾನ ಅಂದ್ರೆ ಅದು ಹಿಂದೂಗಳ ಶತಮಾನ ಅನ್ನೋದನ್ನ, ಈ ಭಾರತದ ಶತಮಾನ ಅನ್ನೋದನ್ನ ಬಾಜಿರಾವ್ ಪೇಶ್ವೆ, ಮಲ್ಹಾರ್ರಾವ್ ಹೋಳ್ಕರ್, ಮಹಾದ್ಜಿ ಸಿಂಧ್ಯಾ, ರಘುನಾಥರಾವ್ ಪೇಶ್ವಾ, ವಿಶ್ವಾಸರಾವ್ ಹೋಳ್ಕರ್, ಈ ರೀತಿಯ ಮಹಾನುಭಾವರೆಲ್ಲ ಇಡೀ ಆ ಭೂಭಾಗವನ್ನು ಮತ್ತೆ ಮುಕ್ತಗೊಳಿಸುವಂತ ಪ್ರಯತ್ನವನ್ನು ಮಾಡಿದರು. ಇವರೆಲ್ಲ ಭೂಭಾಗಗಳನ್ನು ಮುಕ್ತಗೊಳಿಸ್ತಾ ಹೋದ ಹಾಗೆ ಅಹಲ್ಯಾಬಾಯಿ ಹೋಳ್ಕರ್ನಂಥ ಧರ್ಮಾತ್ಮರು ಅಲ್ಲೆಲ್ಲ ಮಂದಿರಗಳನ್ನು ನಿರ್ಮಾಣ ಮಾಡಿದರು. ಹೀಗೆ ಉತ್ತರ ಭಾರತದಲ್ಲಿರುವಂಥ ಪ್ರತಿಯೊಂದು ಮಂದಿರಗಳ ಹಿಂದೆ ಮರಾಠರ ಬಲಿದಾನ, ತ್ಯಾಗ, ಹೋರಾಟದ ನಿಮಗೆ ಕತೆಗಳು ಸಿಗ್ತವೆ. ಇವತ್ತು ಜಗನ್ನಾಥ ದೇವಸ್ಥಾನದ ರಥಯಾತ್ರೆಯನ್ನು ನೀವೆಲ್ಲ ನೋಡ್ತೀರಿ. ಆ ಜಗನ್ನಾಥ ದೇವಸ್ಥಾನದ ರಥಯಾತ್ರೆಯನ್ನ ಮತ್ತೆ ಆರಂಭ ಮಾಡಿದವನು ರಘೋಜಿ ಭೋಸ್ಲೆ ಅನ್ನುವಂಥ ಒಬ್ಬ ಮರಾಠ. ಅದು ಕಾಲಾ ಪಹಾಡ್ ಅನ್ನುವಂಥ ಒಬ್ಬ ಮುಸಲ್ಮಾನನ ಅತಿಕ್ರಮಣದಿಂದ ನಿಂತು ಹೋಗಿತ್ತು. ದೇವರನ್ನು ತೆಗೆದುಕೊಂಡು ಹೋಗಿ ಎಲ್ಲೋ ಇಡುವಂಥ ಸ್ಥಿತಿ ನಿರ್ಮಾಣ ಆಗಿತ್ತು. ಅದನ್ನು ಮರಾಠರು ಮತ್ತೆ ಆರಂಭ ಮಾಡಿದರು. ಹಾಗಾಗಿ ಹಿಂದೂ ಸಾಯುವಂಥ ಸಂದರ್ಭ ಇಲ್ಲ, ಅವನು ಮೃತ್ಯುಂಜಯ, ಅವನು ಅವಿನಾಶಿ. ಈ ಭಾರತ, ಈ ಸಂಸ್ಕೃತಿ ಮತ್ತೊಮ್ಮೆ ಎದ್ದು ನಿಲ್ಲತ್ತೆ. ಇವತ್ತು ಜಗತ್ತು ಅದಕ್ಕೆ ಸಾಕ್ಷಿ ಆಗ್ತಾ ಇದೆ. ನಾವು ನೋಡ್ತಾ ಇದ್ವಿ, ಹಿಂದೂ ಶಕ್ತಿ, ಹಿಂದೂ ಅನ್ನುವಂಥ ಶಬ್ದಕ್ಕೆ ಬಹಳ ಅದ್ಭುತವಾದಂಥ ಒಂದು ಡೆಫಿನೇಷನ್ ಅನ್ನ ನಮ್ಮ ಸಾವರ್ಕರ್ ಅವರು ಕೊಟ್ಟರು ಹಿಂದುತ್ವ ಅನ್ನುವಂಥ ಕೃತಿಯಲ್ಲಿ. ಅವ್ರು ಹೇಳ್ತಾರೆ, ಉತ್ತರದ ಹಿಮಾಲಯದಿಂದ ದಕ್ಷಿಣದ ಸಮುದ್ರದವರೆಗೆ ಇರುವಂಥ ಈ ಭೂಮಿಯನ್ನ ಯಾರು ತನ್ನ ಮಾತೃಭೂಮಿ ಪಿತೃಭೂಮಿ ಅಂತ ಒಪ್ಕೊಳ್ತಾನೆ ಅವನೆಲ್ಲರೂ ಕೂಡ ಅವರೆಲ್ಲರೂ ಹಿಂದೂಗಳೇ ಅಂತ. ಇದರ ಒಳಗಡೆ ನಮ್ಮಲ್ಲಿ ಶೈವರಿರ್ಬೋದು, ವೈಷ್ಣವರಿರ್ಬೋದು, ವಿಶಿಷ್ಟಾದ್ವೈತಿಗಳಿರ್ಬೋದು, ಅದ್ವೈತಿಗಳಿರ್ಬೋದು, ಗಾಣಪತ್ಯರಿರ್ಬೋದು, ಅನೇಕ ಪಂಥಗಳಿರ್ಬೋದು. ಆದರೆ ಈ ಭೂಮಿಯನ್ನು ತನ್ನ ಮಾತೃಭೂಮಿ ಅಂತ ಒಪ್ಪಿಕೊಂಡು, ಇದನ್ನೇ ತನ್ನ ಪಿತೃಭೂಮಿ ಅಂತ ಒಪ್ಪಿಕೊಂಡು ಯಾರು ನಿಷ್ಠನಾಗಿರ್ತಾನೆ ಅವರೆಲ್ಲರೂ ಕೂಡ ಹಿಂದೂಗಳು ಅನ್ನುವಂಥ ಒಂದು ಮಾತನ್ನ ಸಾವರ್ಕರ್ ಅವರು ಹೇಳಿದರು. ಸಾವರ್ಕರ್ ಅವರ ಚಿತ್ರ ಇವತ್ತು ಬಿಡುಗಡೆ ಆಗಿದೆ. ಆ ಚಿತ್ರವನ್ನು ತಾವೆಲ್ಲರೂ ನೋಡಬೇಕು. ಯಾಕಂದ್ರೆ ಭಾರತದ ಅವಿನಾಶಿತ್ವದ ಬಗ್ಗೆ ಅವರೊಂದು ಪುಸ್ತಕವನ್ನು ಬರೆದಿದ್ದಾರೆ, ಸಹ ಸೊನೇರಿಪನ್ ಸಿಕ್ಸ್ ಗ್ಲೋರಿಯಸ್, ಒಂದು ಭಾರತದ ಇತಿಹಾಸದ 6 ಸುವರ್ಣ ಪುಟಗಳು ಅನ್ನುವಂಥ ಒಂದು ಪುಸ್ತಕ ಇದೆ. SR Leela ಅವರು ಅದನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ತಾವೆಲ್ಲರೂ ಕೂಡ ಅದನ್ನು ನೋಡಬೇಕು, ಅದರಿಂದ ಪ್ರೇರಣೆಯನ್ನು ಪಡಿಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಇವತ್ತು ಆವತ್ತೆಲ್ಲ ಬಹಳ ನಮ್ಮ ಸಮಾಜ ಆ ರೀತಿ ಇತ್ತು. ಇವತ್ತು ಅದಕ್ಕಿಂತ ಡೇಂಜರ್ ಆದಂಥ ಸ್ಥಿತಿಯಲ್ಲಿದೆ, ಅದಕ್ಕಿಂತ ಅಪಾಯಕಾರಿ ಸ್ಥಿತಿಯಲ್ಲಿ ನಾವಿದ್ದೇವೆ, ಅದಕ್ಕಿಂತ ಅಪಾಯದ ಸ್ಥಿತಿಯಲ್ಲಿದ್ದೇವೆ. ನಾನಾಗಲೇ ಹೇಳ್ತಾ ಇದ್ದೆ, ಅಹೋಮ್ ಸಾಮ್ರಾಜ್ಯ ಇರುವವರೆಗೆ ಬ್ರಹ್ಮಪುತ್ರದ ಕಣಿವೆಯ ಒಳಗಡೆ ಯಾರೂ ಕೂಡ ವಿದೇಶಿಯರಿಗೆ ಆಕ್ರಮಣ ಮಾಡೋದು ಸಾಧ್ಯ ಆಗಿರಲಿಲ್ಲ. ಇವತ್ತು ಅಸ್ಸಾಂ ಅಪಾಯದಲ್ಲಿದೆ, ಇವತ್ತು ಅಸ್ಸಾಂ ಅಪಾಯದಲ್ಲಿದೆ. ಇಡೀ ಪೂರ್ವಾಂಚಲದ ಪ್ರದೇಶಗಳು ನಮ್ಮ ಕೈತಪ್ಪಿ ಹೋಗುವಂಥ ಸ್ಥಿತಿಯಲ್ಲಿ ಇವತ್ತಿದ್ದೇವೆ. ಆವತ್ತು ಅವರ ಬಳಿ ಸೇನೆ ಇತ್ತು, ನಮ್ಮ ಬಳಿ ಸಮಾಜ ಇತ್ತು. ಇವತ್ತು ಸಮಾಜದ ಒಳಗಡೆ ಒಂದು ರೀತಿಯಲ್ಲಿ ಭಾರತ ವಿರೋಧಿ ಶಕ್ತಿಗಳು ಬಲಗೊಳ್ತಾ ಇದ್ದಾರೆ. ಇವತ್ತು ಎಲ್ಲೋ ಒಂದು ಕಡೆಯಲ್ಲಿ ಭಾರತ ಚಂದ್ರಯಾನವನ್ನು ಮಾಡಿದರೆ ನಮಗೆಲ್ಲ ಖುಷಿಯಾಗತ್ತೆ. ಆದರೆ ಭಾರತದಲ್ಲೇ ಇದ್ದು ಭಾರತದ ಅನ್ನ ನೀರನ್ನೇ ಸೇವಿಸಿಕೊಂಡು ಅದಕ್ಕಾಗಿ ಮುರುಕ ಪಡುವಂಥ, ಅದನ್ನು ದ್ವೇಷಿಸುವಂಥ, ಅದರ ವಿರುದ್ಧ ಮಾತನಾಡುವವರು ನಮ್ಮ ಮಧ್ಯದಲ್ಲೇ ಇದ್ದಾರೆ. ನಮ್ಮ ರಾಷ್ಟ್ರಪುರುಷರನ್ನು ಅಪಮಾನ ಮಾಡುವವರು ನಮ್ಮ ಮಧ್ಯದಲ್ಲೇ ಇದ್ದಾರೆ. ನಮ್ಮ ದೇಶದ ಯಾವುದೋ ಒಂದು ಪ್ರಗತಿಯನ್ನು ಕಂಡು ಹೊಟ್ಟೆ ಉರಿ ಪಡೆಯುವಂಥವ್ರು ನಮ್ಮಲ್ಲೇ ಇದ್ದಾರೆ. ವಂದೇ ಭಾರತ್ ರೈಲನ್ನು ಬಿಟ್ಟರೆ ಅದಕ್ಕೆ ಕಲ್ಲು ತೂರಾಟ ಮಾಡುವವರು ನಮ್ಮಲ್ಲಿದ್ದಾರೆ. ಈ ರೀತಿಯ ಸಮಾಜ ಘಾತುಕ ಶಕ್ತಿಗಳ ವಿರುದ್ಧ ಸಮಾಜ ಒಂದು ಸಂಘಟಿತವಾದಂಥ ಹೋರಾಟವನ್ನು ಮಾಡಬೇಕು. ಸಮಾಜ ಮೊದಲು ಜಾಗೃತ ಆಗಬೇಕು. ಆ ಜಾಗೃತ ಸಂಘಟನೆ ಸಮಾಜದ ಮೂಲಕ ಒಂದು ಸಂಘಟನೆ ಆಗಬೇಕು. ಆ ಸಂಘಟನೆ ಮೂಲಕ ನಾವು ಪ್ರತಿರೋಧವನ್ನು ಒಡ್ಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದು ಅವಕಾಶವನ್ನು ಕೊಟ್ಟದ್ದಕ್ಕೆ ತಮಗೆಲ್ಲ ವಂದನೆಯನ್ನು ಸಲ್ಲಿಸ್ತಾ, ಕೊನೆಯದಾಗಿ ಕಯ್ಯಾರ ಕಿಞ್ಞಣ್ಣರಯ್ಯವರ ಒಂದು ಹಾಡಿನ 2 ಸಾಲುಗಳನ್ನು ಅವರು ಹೇಳಿದರು. ಅದರ ಇನ್ನೆರಡು ಸಾಲುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಒಮ್ಮತದ ಏಕ ಪಂಥವ ಹಿಡಿದು ಸಾಗುವೆವು, ಕ್ಷಮಿಸಮ್ಮ ಸೋದರರು ಬಡಿದಾಡೆವು, ಹೊಸ ಜಗದ ನಿರ್ಮಾಣದ ಈ ಸಂಧಿ ಕಾಲದಲ್ಲಿ ನಿನ್ನ ಘನತೆಗೆ ಕೊರತೆ ಆಗಬಿಡೆವು ಅನ್ನುವಂಥ ಮಾತನ್ನು ಹೇಳ್ತಾ, ನಮ್ಮ ಮಧ್ಯದಲ್ಲಿ ಏನೇ ಭಿನ್ನ ಮತಗಳಿದ್ರು ಕೂಡ ಅದನ್ನೆಲ್ಲ ಮರೆತು ತಾಯಿ ಭಾರತಿಗಾಗಿ ನಾವೆಲ್ಲ ಒಂದಾಗೋಣ ಅಂತ ಹೇಳ್ತಾ, ಭಾರತ್ ಮಾತಾ ಕಿ.
Samvedana. Save nature and culture for future.